ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ಅತಿ ಹೆಚ್ಚು ಇಷ್ಟಪಡುವ ಸಂಪಾದನೆ, ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತ್ಯಂತ ಶುದ್ಧವಾದ ಸಂಪಾದನೆ ಎಂದು ಕಲಿಸಿಕೊಟ್ಟ ವ್ಯಾಪಾರದ ಬಗ್ಗೆ, ವ್ಯಾಪಾರದ ಕೆಲವು ಮೂಲಭೂತ ನಿಯಮಗಳ ಬಗ್ಗೆ ಕಳೆದ ಖುತ್ಬದಲ್ಲಿ ನಾವು ಚರ್ಚಿಸಿದ್ದೆವು. ದೀನುಲ್ ಇಸ್ಲಾಂ ಅತಿ ಹೆಚ್ಚು ಪ್ರೋತ್ಸಾಹಿಸಿರುವ, ಅತಿ ಹೆಚ್ಚು ಪ್ರೇರಣೆಯನ್ನು ಕೊಟ್ಟಿರುವ ಆರ್ಥಿಕ ವ್ಯವಹಾರವಾಗಿದೆ ಬಿಸ್ನೆಸ್, ವ್ಯಾಪಾರ ಮಾಡುವುದು. ವ್ಯಾಪಾರದ ಮಹತ್ವ, ಅದರ ನಿಯಮಗಳು, ಅದರ ನಿಬಂಧನೆಗಳು, ವ್ಯಾಪಾರದಲ್ಲಿ ಪಾಲಿಸಬೇಕಾದ ಜಾಗರೂಕತೆ, ಇವುಗಳ ಬಗ್ಗೆ ಪವಿತ್ರ ಕುರ್ಆನ್ನಲ್ಲಿ ಮತ್ತು ಹದೀಸ್ಗಳಲ್ಲಿ ಧಾರಾಳ ಧಾರಾಳ ವಿವರಣೆ ಇದೆ, ಮಾರ್ಗದರ್ಶನ ಇದೆ. ಸಹೋದರ ಸಹೋದರಿಯರೇ, ವ್ಯಾಪಾರವನ್ನು ಅಲ್ಲಾಹು ಇಷ್ಟಪಡಲು ಅದಕ್ಕೆ ನಿಶ್ಚಯಿಸಲ್ಪಟ್ಟಿರುವ ನಿಬಂಧನೆ ವ್ಯಾಪಾರ ಹಲಾಲಾಗಬೇಕು ಎಂಬುದು ಮಾತ್ರವಾಗಿದೆ. ಹಲಾಲಾದ ವ್ಯಾಪಾರವನ್ನು ಅಲ್ಲಾಹು ಇಷ್ಟಪಡುತ್ತಾನೆ. ವ್ಯಾಪಾರದಲ್ಲಿ ಪಾಲಿಸಬೇಕಾದ ಧಾರ್ಮಿಕವಾದ ಮತ್ತು ನೈತಿಕವಾದ ಮೌಲ್ಯಗಳ ಬಗ್ಗೆ ದೀನುಲ್ ಇಸ್ಲಾಂ ಬಹಳ ಸ್ಪಷ್ಟವಾದ ಮಾರ್ಗದರ್ಶನ ಮಾಡಿದೆ. ವ್ಯಾಪಾರದಲ್ಲಿ ಸಿದ್ಕ್ ಮತ್ತು ಅಮಾನತ್ ಇರಬೇಕು. ಸತ್ಯಸಂಧತೆ ಮತ್ತು ಪ್ರಾಮಾಣಿಕತೆ ಎಂಬುದು ಬಿಸ್ನೆಸ್ನಲ್ಲಿ ಮೂಲಭೂತವಾಗಿರಬೇಕಾದಂತಹ ಅಂಶ. ಅಲ್ಲಿ ವಂಚನೆ, ಮೋಸ, ಅದರ ಯಾವ ಅಂಶಗಳು ಇರಬಾರ್ದು ನಿಮ್ಮ ವ್ಯಾಪಾರದಲ್ಲಿ. ಒಂದೋ ವ್ಯಾಪಾರದಲ್ಲಿ ವಂಚನೆ, ಮೋಸ, ಸುಳ್ಳು ಪ್ರವೇಶಿಸಿದರೆ ನೀವು ಪಾಪಿಗಳಾಗುವಿರಿ, ನೀವು ಅಪರಾಧಿಗಳಾಗುವಿರಿ. ಕುರ್ಆನ್ ಹೇಳಿತ್ತು, ವಮನ್ ಯಗ್ಲುಲ್ ಯಅತಿ ಬಿಮಾ ಗಲ್ಲ ಯೌಮಲ್ ಖಿಯಾಮ. ನೀವು ವಂಚನೆ ಮಾಡುವುದಾದರೆ ಆ ವಂಚನೆಯೊಂದಿಗೆ ನಾಳೆ ಪರಲೋಕದಲ್ಲಿ ಹಾಜರುಗೊಳಿಸಲ್ಪಡುವಿರಿ ಅಂತ. ನೀವು ಮೋಸ ಮಾಡುವುದಾದರೆ ಆ ಮೋಸದೊಂದಿಗೆ ನೀವು ನಾಳೆ ಪರಲೋಕದಲ್ಲಿ ಹಾಜರುಗೊಳಿಸಲ್ಪಡುವಿರಿ ಮತ್ತು ನಿಮ್ಮ ವಂಚನೆಗೆ, ಮೋಸಕ್ಕೆ ತಕ್ಕ ಕಠಿಣ ಶಿಕ್ಷೆಯನ್ನು ನೀವು ಅನುಭವಿಸುವಿರಿ ಎಂದು ಕುರ್ಆನ್ ಎಚ್ಚರಿಸ್ತದೆ.
ಆದ್ದರಿಂದ ವ್ಯಾಪಾರದಲ್ಲಿ ಸತ್ಯಸಂಧತೆ ಮತ್ತು ಅಮಾನತ್, ಪ್ರಾಮಾಣಿಕತೆ ಇರಲೇಬೇಕಾದಂತಹ ಒಂದು ಧಾರ್ಮಿಕವಾದ ಮೌಲ್ಯ. ಅದೇ ರೀತಿ ವ್ಯಾಪಾರದಲ್ಲಿ ಕ್ಲಾರಿಟಿ ಇರಬೇಕು, ಸ್ಪಷ್ಟತೆ ಇರಬೇಕು, ನಿಗೂಢತೆ ಇರಬಾರ್ದು. ನೀವು ಏನು ವ್ಯಾಪಾರ ಮಾಡ್ತಾ ಇದ್ದೀರಿ, ಯಾವ ವಸ್ತುವಿನ ವ್ಯಾಪಾರ, ಹೇಗೆ ವ್ಯಾಪಾರ ಮಾಡ್ತಾ ಇದ್ದೀರಿ, ಯಾವುದು ಒಂದು ಸ್ಪಷ್ಟ ಅಲ್ಲದ ನಿಗೂಢತೆ ಇರುವ ಒಂದು ಕ್ರಮ ಅಲ್ಲ ಬಿಸ್ನೆಸ್ ಎಂಬುದು. ಬಿಸ್ನೆಸ್ ಬಹಳ ಸ್ಪಷ್ಟವಾಗಿರಬೇಕು, ವ್ಯಾಪಾರದಲ್ಲಿ ಬಹಳ ಕ್ಲಾರಿಟಿ ಇರಬೇಕು. ಇನ್ನೊಂದು ಇಸ್ಲಾಂ ಕಲಿಸಿಕೊಟ್ಟಿರುವ ಮೌಲ್ಯ, ಅಕ್ರಮ ದಾಸ್ತಾನು ಮಾಡಬಾರದು ಎಂಬುದು. ಮಾರ್ಕೆಟಿನಲ್ಲಿ ಬೆಲೆ ಹೆಚ್ಚಿಸುವುದಕ್ಕಾಗಿ ವಸ್ತುಗಳ ಕೃತಕವಾದ ಅಭಾವವನ್ನು ಸೃಷ್ಟಿಸುವುದು ಅಕ್ರಮ ದಾಸ್ತಾನು ಮಾಡುವ ಮೂಲಕ. ಅಕ್ರಮ ದಾಸ್ತಾನು ಮಾಡಿ ಪ್ರಾಡಕ್ಟ್, ವಸ್ತುಗಳು ಕೊರತೆ ಉಂಟಾಗುವುದು. ಆ ಕೊರತೆ ಉಂಟಾದಾಗ ವಿಪರೀತವಾಗಿ ಅದರ ಬೆಲೆ ಹೆಚ್ಚಾಗುವುದು, ಹಾಗೆ ಸುಲಿಗೆ ಮಾಡುವುದು. ಇವತ್ತು ಸಮಾಜದಲ್ಲಿ ಸಾಮಾನ್ಯವಾಗಿ ನಡೆಯುತ್ತಿರುವ ಪ್ರಕ್ರಿಯೆ ಅದು. ಬಂಡವಾಳಶಾಹಿಗಳ ಮೋಸದ ಜಗತ್ತಿನಲ್ಲಿ ಕೆಲವೊಮ್ಮೆ ನಾವು ಹತ್ತು ರೂಪಾಯಿಗೆ ಸಿಗುವ ವಸ್ತುಗೆ ಕೆಲವೊಮ್ಮೆ ನೂರ ಐವತ್ತು ಇನ್ನೂರು ರೂಪಾಯಿ ಎಲ್ಲ ಬೆಲೆ ಏರಿಕೆಯಾಗುವುದಿದೆ. ಕೃತಕವಾಗಿ ಅಭಾವ ಸೃಷ್ಟಿಸುವುದು, ಅಕ್ರಮ ದಾಸ್ತಾನು ಮಾಡಿ ಕೃತಕವಾಗಿ ಅಕ್ಕ ಅವೈಲ ಅವೈಲಬಲ್ ಆಗದೆ ಮಾಡಿ, ಸಾಮಗ್ರಿಗಳು ಸಿಗದ ಹಾಗೆ ಮಾಡಿಕೊಂಡು ಅದಕ್ಕೆ ವಿಪರೀತವಾದ ಬೆಲೆ ಹೆಚ್ಚಿಸಿ ಕೊಳ್ಳೆ ಹೊಡೆಯುವುದು, ವಸ್ತು ಕೊಳ್ಳೆ ಹೊಡೆಯುವುದು, ದರೋಡೆ ಮಾಡುವುದು. ಅಲ್ಲಾಹನ ದೀನ ಕಲಿಸಿಕೊಟ್ಟ ಶಿಷ್ಟಾಚಾರ ಅಕ್ರಮ ದಾಸ್ತಾನು ಮಾಡಬಾರದು ಎಂಬುದು, ಕೃತಕ ಅಭಾವ ಸೃಷ್ಟಿಸಬಾರದು ಎಂಬುದಾಗಿ. ಅದೇ ರೀತಿ ಲಾಭ ಗಳಿಸುವುದಕ್ಕಾಗಿ ಸುಳ್ಳು ಸಾಕ್ಷ್ಯ ಹೇಳಬಾರದು ಎಂಬುದು ದೀನುಲ್ ಇಸ್ಲಾಮಿನ ಮೌಲ್ಯ. ಕೌಲು ಝೂರ್, ಒಂದು ವಸ್ತುವಿಗೆ ಇರುವ, ಒಂದು ಪ್ರಾಡಕ್ಟಿಗೆ ಇರುವ ಕುಂದುಕೊರತೆಗಳನ್ನು ಮುಚ್ಚಿಟ್ಟು ಸುಳ್ಳು ಸಾಕ್ಷ್ಯ ಹೇಳು ಲಾಭ ಗಳಿಸುವುದಕ್ಕಾಗಿ, ಅದು ಮಾಡಬಾರದು ಎಂದಲ್ಲಾಹನ ದೀನ್ ಕಲಿಸಿಕೊಟ್ಟಿತು. ಅದೇ ರೀತಿ ನಿಮ್ಮ ವ್ಯಾಪಾರದಲ್ಲಿ ಬಡ್ಡಿಯೊಂದಿಗೆ ಯಾವ ಸಂಬಂಧವೂ ಇರಬಾರದು. ಬಡ್ಡಿ ಎಂದು ಸಂಶಯ ಸಂಶಯಿಸಲ್ಪಡುವ ಎಲ್ಲವುಗಳಿಂದ ಎಷ್ಟು ಸಾಧ್ಯವೋ ಅಷ್ಟು ನೀವು ದೂರ ಇರಬೇಕು. ಬಡ್ಡಿಯೊಂದಿಗೆ ಯಾವ ಕನೆಕ್ಷನ್, ಯಾವುದೇ ರೀತಿಯ ಸಂಬಂಧ ಇಲ್ಲದ ಹಾಗೆ ನೋಡಿಕೊಳ್ಬೇಕು ನಿಮ್ಮ ವ್ಯಾಪಾರದಲ್ಲಿ ಎಂದು ಅಲ್ಲಾಹನ ದೀನ್ ಕಲಿಸಿಕೊಟ್ಟಿತು. ಅದೇ ರೀತಿ ವ್ಯಾಪಾರದ ಮೌಲ್ಯ ಇಸ್ಲಾಂ ಹೇಳಿಕೊಟ್ಟಿರುವುದು ನಿಮ್ಮ ವ್ಯಾಪಾರದಿಂದ ಬೇರೆಯವರಿಗೆ ತೊಂದರೆ ಆಗಬಾರದು ಅಂತ.
ನಿಮ್ಮ ಬಿಸ್ನೆಸ್ಸಿನಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ಇರಬೇಕು ನಿಮ್ಮ ವ್ಯಾಪಾರ. ಇದೆಲ್ಲವೂ ಸಹೋದರ ಸಹೋದರಿಯರೇ, ಇಸ್ the ವ್ಯಾಪಾರದಲ್ಲಿರಬೇಕಾದ ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳ ಬಗ್ಗೆ ಇಸ್ಲಾಂ ಕಲಿಸಿಕೊಟ್ಟಿರುವಂತಹ ವಿಷಯಗಳು. ಇನ್ನು ನಿಮ್ಮ ವ್ಯಾಪಾರ ಮಬ್ರೂರಾಗಬೇಕಾದ್ರೆ, ನಿಮ್ಮ ಸಂಪಾದನೆ ಅಲ್ಲಾಹು ಇಷ್ಟಪಡುವ ಸಂಪಾದನೆ ಆಗಬೇಕಾದರೆ, ನಿಮ್ಮ ವ್ಯಾಪಾರದಲ್ಲಿ ಕೆಲವು ನಿಬಂಧನೆಗಳಿವೆ ಎಂದು ಇಸ್ಲಾಮಿನ ವಿದ್ವಾಂಸರು ಕಲಿಸಿಕೊಡುತ್ತಾರೆ. ಸುಮಾರು ಏಳು ನಿಬಂಧನೆಗಳನ್ನು ಹೇಳಿಕೊಟ್ಟರೆ ವಿದ್ವಾಂಸರು. ಅದು ಯಾವುದೋ ಒಬ್ಬರು ಇಬ್ಬರು ವಿದ್ವಾಂಸರು ಕಲಿಸಿಕೊಟ್ಟದ್ದಲ್ಲ, ಹೆಚ್ಚಿನ ವಿದ್ವಾಂಸರು ಕುರ್ಆನ್ ಮತ್ತು ಹದೀಸಿನ ಶಿಕ್ಷಣದ ಬುನಾದಿಯಲ್ಲಿ ನೀವು ವ್ಯಾಪಾರದಲ್ಲಿ ಪಾಲಿಸಬೇಕಾದ ನಿಯಮಗಳನ್ನು, ನಿಬಂಧನೆಗಳನ್ನು ಕಲಿಸಿಕೊಟ್ಟಿದ್ದಾರೆ. ಅವುಗಳ ಪೈಕಿ ಒಂದನೆಯ ನಿಬಂಧನೆ ಅತ್ತರಾಲಿ ಎಂಬುದು. ವಸ್ತುವನ್ನು ಮಾರಾಟ ಮಾಡುವ ವ್ಯಾಪಾರಿ ಮತ್ತು ಖರೀದಿಸುವ ಕಸ್ಟಮರ್, ಗ್ರಾಹಕ, ಇಬ್ಬರು ಆ ವ್ಯವಹಾರದ ಬಗ್ಗೆ ಸಂತೃಪ್ತರಾಗಿರ್ಬೇಕು ಅಂತ. ಇಬ್ಬರಿಗೂ ಅದರಲ್ಲಿ ತೃಪ್ತಿ ಇರಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ವ್ಯಾಪಾರದ ಬಗ್ಗೆ ಹೇಳುವಾಗ, ಯಾ ಅಯ್ಯುಹಲ್ಲದೀನ ಆಮನು ಲಾ ತಅಕುಲು ಅಮ್ವಾಲಕುಂ ಬೈನಕುಂ ಬಿಲ್ ಬಾತಿಲ್, ನೀವು ಅನುಚಿತವಾದ ಸಂಪತ್ತು ತಿನ್ನಬಾರ್ದು, ಹರಾಮಾದದ್ದು ತಿನ್ನಬಾರ್ದು, ನಿಮಗೆ ಅನುಚಿತವಾದದ್ದು, ನಿಮಗೆ ಸೇರದ್ದು ಅದು ನೀವು ತಿನ್ನಬಾರ್ದು. ಇಲ್ಲ ಅಂತಕೂನ ತಿಜಾರತನ್ ಅಂತರಾಲಿಂ ಮಿಂಕುಂ, ನಿಮ್ಮ ಲೇವಾದೇವಿಗಳು, ನಿಮ್ಮ ವ್ಯವಹಾರಗಳು ಅದು ಪರಸ್ಪರ ತೃಪ್ತಿಯಿಂದ ಕೂಡಿರಬೇಕು ಅಂತ. ವ್ಯಾಪಾರ ಮಾಡುವಾಗ ಮಾರಾಟ ಮಾಡುವವರು ಖರೀದಿಸುವವರು ಇಬ್ಬರು ತೃಪ್ತರಾಗಬೇಕು. ಯಾವಾಗ ತೃಪ್ತಿ ಇರುವುದಿಲ್ಲ, ತೃಪ್ತಿ ಇಲ್ಲದೆ ಆಗುವುದು ಯಾವಾಗ? ಒಂದು ವಸ್ತುವಿಗೆ ಅದಕ್ಕೆ ಒಂದು ಮಾರ್ಕೆಟ್ ಪ್ರೈಸ್ ಅಂತ ಇರ್ತದೆ. ಎಲ್ಲಾ ವಸ್ತುಗಳಿಗೆ ಒಂದು ಮಾರ್ಕೆಟ್ ಪ್ರೈಸ್ ಇದೆ. ಕೆಲವೊಮ್ಮೆ ಆ ಮಾರ್ಕೆಟ್ ಪ್ರೈಸ್ಗಿಂತ ಹೆಚ್ಚು ನೀವು ಅದಕ್ಕೆ ಬೆಲೆ ಹೇಳುವುದು, ಯಾಕೆಂದ್ರೆ ಅದು ಮಾರ್ಕೆಟ್ನಲ್ಲಿ ಸಿಗ್ತಾ ಇಲ್ಲ ಈಗ, ಅಥವಾ ಈ ಗ್ರಾಹಕ ಮಜಬೂರಾಗಿದ್ದಾನೆ ಪರ್ಚೇಸ್ ಮಾಡ್ಲಿಕ್ಕೆ. ಖರೀದಿಸುವ ಗ್ರಾಹಕ ಅವ ನಿರ್ಬಂಧಿತ, ಅವ ಮಜಬೂರವ, ಬೇರೆ ಅಂಗಡಿಯಲ್ಲಿ ಸಿಗುವುದಿಲ್ಲ ಅಥವಾ ಅವೈಲಬಿಲಿಟಿ ಇಲ್ಲ ಮಾರ್ಕೆಟ್ನಲ್ಲಿ. ಆವಾಗ ನೀವು ಮಾರ್ಕೆಟ್ ರೇಟಿಗಿಂತ ವಿಪರೀತವಾಗಿ ಅದಕ್ಕೆ ರೇಟ್ ಹೆಚ್ಚು ಹೇಳೋದು, ಆವಾಗ ಗ್ರಾಹಕ ಅದರಲ್ಲಿ ಸಂತೃಪ್ತನಾಗುವುದಿಲ್ಲ.
ಅದು ಅಂತರಾಲಿಂ ಮಿಂಕುಂ ಎಂಬ ಕುರ್ಆನ್ನ ಆದೇಶದ ಉಲ್ಲಂಘನೆ. ಅದು ಸಂತೃಪ್ತಿ ಇರಬೇಕು. ಮಾರುವವ ಮತ್ತು ಖರೀದಿಸುವವ ಇಬ್ಬರು ಕೂಡ ಸಂತೃಪ್ತರಾಗಬೇಕು ಎಂದು ಅಲ್ಲಾಹನ ಕುರ್ಆನ್ ಹೇಳಿದೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇನ್ನಮಲ್ ಬೈഉ ಅಂತರಾಲಿ, ವ್ಯಾಪಾರ ಎಂಬುದು ಸಂತೃಪ್ತಿಯಿಂದ ಕೂಡಿರಬೇಕು, ಇಬ್ಬರಿಗೂ ತೃಪ್ತಿ ಇರಬೇಕು, ಮಾರಾಟ ಮಾಡಿದವನಿಗೂ ಖರೀದಿಸಿದವನಿಗೂ. ಅದಿಲ್ಲದಿದ್ದರೆ ಅಲ್ಲಾಹು ಅದನ್ನು ಇಷ್ಟಪಡುವುದಿಲ್ಲ. ತೃಪ್ತಿ ಇಲ್ಲ ಎಂದಾದರೆ ಅಲ್ಲಾಹು ಆ ವ್ಯಾಪಾರವನ್ನು ಇಷ್ಟಪಡುವುದಿಲ್ಲ. ಆದ್ದರಿಂದ ವ್ಯಾಪಾರದಲ್ಲಿ ಪಾಲಿಸಬೇಕಾದ ಬಹಳ ದೊಡ್ಡ ನಿಬಂಧನೆ, ವ್ಯಾಪಾರದಲ್ಲಿ ಇರಲೇಬೇಕಾದ ಅತ್ಯಂತ ಪ್ರಮುಖವಾದ ಅಂಶ ರಿಲಾ, ಸಂತೃಪ್ತಿ, ತೃಪ್ತಿ ಇರಬೇಕು. ವಿದ್ವಾಂಸರು ಕಲಿಸಿಕೊಟ್ಟ ಎರಡನೆಯ ನಿಬಂಧನೆ, ವ್ಯಾಪಾರ ಮಾಡುವಾಗ, ವ್ಯವಹಾರ ನಡೆಸುವಾಗ ಇಬ್ಬರು ಸ್ವತಂತ್ರರಾಗಿ ವ್ಯವಹಾರ ನಡೆಸಲು ಸಾಮರ್ಥ್ಯ ಇರುವವರಾಗಬೇಕು ಅಂತ. ವ್ಯಾಪಾರ ಮಾಡ್ಲಿಕ್ಕೂ ವಸ್ತುಗಳನ್ನು ಕೊಡ್ಲಿಕ್ಕೂ ಖರೀದಿಸಲಿಕ್ಕೂ ಎರಡನ್ನು ಸ್ವತಂತ್ರವಾಗಿ ಮಾಡಲಿಕ್ಕೆ ಸಾಮರ್ಥ್ಯ ಇರುವವರಾಗಬೇಕು. ಪ್ರೌಢಾವಸ್ಥೆಗೆ ತಲುಪದ ಮಕ್ಕಳು ಅಥವಾ ಮಾನಸಿಕತೆ ಸಮಸ್ಯೆ ಇರುವವರು, ಇವರ ಮಧ್ಯೆ ವ್ಯಾಪಾರ ನಡೆದರೆ ಮೋಸ ಆಗುವ ಸಾಧ್ಯತೆಗಳಿವೆ. ಒಂದು ಮಾರಾಟ ಮಾಡುವವ ಅಥವಾ ಖರೀದಿಸುವವ ಪ್ರೌಢರಾಗದ ಮಕ್ಕಳು, ಅಥವಾ ಮಾರಾಟ ಮಾಡುವವ ಖರೀದಿಸುವ ಒಂದು ಖರೀದಿಸುವವ ಅಥವಾ ಮಾರಾಟ ಮಾಡುವವ ಮಾನಸಿಕವಾಗಿ ಅಷ್ಟು ದೃಢತೆ ಇಲ್ಲದವರು, ಏನೋ ಮಾನಸಿಕ ಸಮಸ್ಯೆಗಳಿರುವವರು, ಇವರ ಮಧ್ಯೆ ವ್ಯಾಪಾರ ನಡೆಯುವುದಾದರೆ ಮೋಸ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ. ಆದ್ದರಿಂದ ವಿದ್ವಾಂಸರು ಕಲಿಸಿಕೊಟ್ಟದ್ದು, ವ್ಯವಹಾರ ನಡೆಸುವಾಗ, ಯಾವ ವ್ಯವಹಾರವೇ ಆಗಿರಲಿ, ವ್ಯವಹಾರ ನಡೆಸುವಾಗ ಮಾರಾಟ ಮಾಡುವವರು ಖರೀದಿಸುವವರು ಸ್ವತಂತ್ರರಾಗಿ ವ್ಯವಹಾರ ನಡೆಸಲಿಕ್ಕೆ ಸಾಮರ್ಥ್ಯ ಇರುವವರಾಗಬೇಕು ಎಂಬುದು ವ್ಯವಹಾರದ ನಿಬಂಧನೆಯಾಗಿದೆ, ಶರ್ತವಾಗಿದೆ. ಮೂರನೆಯ ನಿಬಂಧನೆ, ಮಾರಾಟ ಮಾಡುವ ವಸ್ತು, ವ್ಯವಹಾರ ನಡೆಸುವ ಬಿಸ್ನೆಸ್ ಮಾಡುವ ವಸ್ತು ಅದು ಹಲಾಲಾಗಿರಬೇಕು ಮತ್ತು ಅದು ಮನುಷ್ಯರಿಗೆ ಪ್ರಯೋಜನಕಾರಿಯಾಗಿರಬೇಕು. ಹರಾಮಾದದ್ದು ಮತ್ತು ಮನುಷ್ಯನಿಗೆ ಹಾನಿಕರವಾದದ್ದು ಅದರ ವ್ಯಾಪಾರ ನೀವು ಮಾಡಬಾರ್ದು, ಆ ಬಿಸ್ನೆಸ್ ನೀವು ಮಾಡಬಾರ್ದು. ಮದ್ಯ, ಅಮಲು ಪದಾರ್ಥಗಳು, ಇದೆಲ್ಲ ಹರಾಮಾದದ್ದು ಮತ್ತು ಮನುಷ್ಯನಿಗೆ ಹಾನಿಯುಂಟು ಮಾಡುವಂತಹದ್ದು. ಆ ಕೆಟಗರಿಯಲ್ಲಿ ವಿದ್ವಾಂಸರು ಸಿಗರೇಟ್ ಮಾರಾಟ ಮಾಡಬಾರದು ಎಂದು ಕಲಿಸಿಕೊಟ್ಟ ಧಾರಾಳ ವಿದ್ವಾಂಸರಿದ್ದಾರೆ. ಸಿಗರೇಟ್ ಮಾರಾಟ ಮಾಡಬಾರದು, ಶರೀರಕ್ಕೆ ಹಾನಿಕರವಾದದ್ದು. ಪಾನ್ ಪರಾಗನಂತಹ ವಸ್ತುಗಳು, ಆ ಕೆಟಗರಿಯಲ್ಲಿ ಬರುವ ಧಾರಾಳ ವಸ್ತುಗಳು ಯಾವ ಪ್ರಯೋಜನವಿಲ್ಲಲ್ಲ ಅದರಲ್ಲಿ. ಪಾನ್ ಪರಾಗನಂತಹ ವಸ್ತುಗಳಲ್ಲಿ ಒಬ್ಬ ಮನುಷ್ಯನಿಗೆ ಒಂದೇ ಒಂದು ಪ್ರಯೋಜನ ಇಲ್ಲ, ಸಂಪೂರ್ಣವಾಗಿ ಹಾನಿಕರವಾದದ್ದು, ಆರೋಗ್ಯವನ್ನು ಹಾಳು ಮಾಡುವಂತಹದ್ದು, ತಲೆಮಾರನ್ನು ನಾಶ ಮಾಡುವಂತಹದ್ದು. ಆದ್ದರಿಂದ ಹಲಾಲ್ ಅಲ್ಲದ ಮತ್ತು ಜನರಿಗೆ ಹಾನಿಕಾರಕವಾದ ವ್ಯಾಪಾರ ಮಾಡಬಾರದು ಎಂಬುದಲ್ಲಾಹನ ದೀನ್ ಕಲಿಸಿಕೊಟ್ಟಿರುವಂತಹ ನಿಬಂಧನೆ. ನೀವು ವ್ಯವಹಾರ ನಡೆಸುವಾಗ, ವ್ಯಾಪಾರ ಮಾಡುವಾಗ ಅದು ಹಲಾಲಾಗಿರಬೇಕು ಮತ್ತು ಅದು ಜನರಿಗೆ ಪ್ರಯೋಜನಕಾರಿಯಾಗಬೇಕು. ಜನರಿಗೆ ಹಾನಿಕರವಾದದ್ದು ಆದ ಬಿಸ್ನೆಸ್ ನೀವು ಮಾಡಬಾರ್ದು. ನಿಮಗೆ ಅದರಲ್ಲಿ ಹೆಚ್ಚು ಲಾಭ ಇರಬಹುದು. ಹಾನಿಕಾರಕವಾದ ವಸ್ತುಗಳನ್ನು ವ್ಯಾಪಾರ ಮಾಡುವುದರಿಂದ, ಅದರ ಬಿಸ್ನೆಸ್ ಮಾಡುವುದರಿಂದ ನಿಮಗೆ ಹೆಚ್ಚು ಲಾಭ ಇರಬಹುದು. ಆದರೆ ಇನ್ನೊಬ್ಬರ ಬದುಕನ್ನು ಹಾಳು ಮಾಡಿ, ಇನ್ನೊಬ್ಬರ ಬದುಕನ್ನು ನಾಶ ಮಾಡಿ ಖಂಡಿತವಾಗಿಯೂ ನೀವು ಸಂಪಾದನೆ ಮಾಡಬಾರದು. ವಿದ್ವಾಂಸರು ಕಲಿಸಿಕೊಟ್ಟ ನಿಬಂಧನೆ, ವ್ಯಾಪಾರ ಯಾವ ವಸ್ತುವೊಂದ ಯಾವ ವಸ್ತುವದವನ್ನು ನೀವು ವ್ಯಾಪಾರ ಮಾಡುತ್ತೀರೋ ಆ ಪ್ರಾಡಕ್ಟ್ ಹಲಾಲಾಗಿರಬೇಕು ಮತ್ತು ಅದು ಜನರಿಗೆ ಪ್ರಯೋಜನಕಾರಿಯಾಗಿರ್ಬೇಕು. ನಾಲ್ಕನೆಯದು, ಯಾವ ವಸ್ತುವನ್ನು ನೀವು ಮಾರಾಟ ಮಾಡುತ್ತೀರೋ ಆ ವಸ್ತುವಿನ ಪೂರ್ಣ ಒಡೆತನ ನಿಮಗಿರ್ಬೇಕು, ನೀವದರ ಮಾಲೀಕರಾಗಿರ್ಬೇಕು, ಅದರ ಪೂರ್ಣ ಒಡೆತನ ನಿಮ್ಮಲ್ಲಿರಬೇಕು. ನಿಮ್ಮ ಒಡೆತನದಲ್ಲಿ ಇಲ್ಲದ ವಸ್ತುಗಳನ್ನು ನೀವು ಮಾರಾಟ ಮಾಡಬಾರ್ದು, ಬಿಸ್ನೆಸ್ ಮಾಡಬಾರ್ದು. ಯಾರದೋ ಜಾಗ ಯಾರದೋ ಜಾಗ ನೀವು ಅದಕ್ಕೇನೋ ಒಂದು ಟೋಕನ್ ಅಡ್ವಾನ್ಸ್ ಕೊಟ್ಟಿದ್ದೀರಿ ಅಷ್ಟೇ, ಅದನ್ನು ನೀವು ಇನ್ನೊಬ್ಬ ಇನ್ನೊಬ್ಬರಿಗೆ ಮಾರಾಟ ಮಾಡುವುದು ನಿಮ್ಮ ಒಡೆತನದಲ್ಲಿ ಇಲ್ಲಲ್ಲ ಅದು. ನಿಮ್ಮ ಒಡೆತನದಲ್ಲಿರ್ಬೇಕಾದ್ರೆ ಅವನಿಗೆಲ್ಲ ಪೇಮೆಂಟ್ ಆಗಿರ್ಬೇಕು, ನಿಮ್ಮ ಮೇಲೆ ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿರ್ಬೇಕು. ಇದೇನೂ ಇಲ್ಲ, ಯಾರದೋ ಜಾಗ ಇದೆ ಎಕರೆಗಟ್ಟಲೆ, ನೀವೇನೋ ಟೋಕನ್ ಅಡ್ವಾನ್ಸ್ ಕೊಟ್ಟಿದ್ದೀರಿ, ಅದನ್ನು ಅದೇ ರೀತಿಯಲ್ಲಿ ನೀವು ಇನ್ನೊಬ್ಬರಿಗೆ ಮಾರಾಟ ಮಾಡುವುದು. ಸಹೋದರರೇ, ನೀವೊಂದು ವಸ್ತುವನ್ನು ಮಾರಾಟ ಮಾಡಬೇಕಾದರೆ ಅದು ಸಂಪೂರ್ಣವಾಗಿ ನಿಮ್ಮ ಒಡೆತನದಲ್ಲಿರಬೇಕು, ಅದರ ಮಿಲ್ಕಿಯತ್ ನಿಮ್ಮಲ್ಲಿರಬೇಕು, ಅದರ ಒಡೆತನ ನಿಮ್ಮದಾಗಿರಬೇಕು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಲಾ ತಬಿಇ ಮಾ ಲೈಸ ಇಂದಕ.
ಯಾವುದರ ಒಡೆತನ ನಿನ್ನಲ್ಲಿಲ್ಲವೋ, ಯಾವುದರ ಮಿಲ್ಕಿಯತ್ ನಿನ್ನ ಕೈಯಲ್ಲಿಲ್ಲವೋ ಆ ವಸ್ತುವಿನ ವ್ಯವಹಾರ ನೀನು ನಡೆಸಬಾರ್ದು, ಅದನ್ನು ಮಾರಾಟ ಮಾಡಬಾರ್ದು. ನೀವು ಮಾರಾಟ ಮಾಡುವ ವಸ್ತುವಿನ ಸಂಪೂರ್ಣ ಒಡೆತನ ನಿಮ್ಮಲ್ಲಿರಬೇಕು. ಆ ವಸ್ತುವನ್ನು ಮಾರಾಟ ಮಾಡಲಿಕ್ಕೆ ನೀವು ಸಂಪೂರ್ಣ ಸ್ವತಂತ್ರರಾಗಿರ್ಬೇಕು. ಅಂತಹ ವಸ್ತುವನ್ನು ನೀವು ಮಾರಾಟ ಮಾಡಬೇಕು. ಒಂದು ಸಾಮಾನ್ಯ ನಿಯಮ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟಿದ್ದಾರೆ. ಅನ್ನಾಸು ಶುರಕಾ ಉನ್ ಫೀ ಸಲಾಸಿನ್ ಅಂತ. ಮೂರು ವಸ್ತುಗಳಲ್ಲಿ ಎಲ್ಲರೂ ಸಹಭಾಗಿಗಳು ಅಂತ. ಮೂರು ವಸ್ತುಗಳಲ್ಲಿ ಎಲ್ಲರಿಗೂ ಹಕ್ಕಿದೆ ಅಂತ ಅಲ್ಲಾಹನ ಪ್ರವಾದಿ ಹೇಳಿದರು. ಅದು ನನ್ನದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅಲ್ ಮಾഉ ವಲ್ ಕಲಾഉ ವನ್ನಾರ್, ನೀರು, ಹುಲ್ಲು, ಪ್ರಾಣಿಗಳು ಮೇಯುವ ಹುಲ್ಲು, ಅದೇ ರೀತಿ ಬೆಂಕಿ. ಈ ಮೂರು ವಸ್ತುಗಳು ನನ್ನದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ ನಿಮಗೆ. ಯಾಕಂದ್ರೆ ಅನ್ನಾಸು ಶುರಕಾഉನ್, ಇದರಲ್ಲಿ ನೀವೆಲ್ಲರೂ ಸಹಭಾಗಿಗಳು, ಇದರಲ್ಲಿ ಎಲ್ಲರಿಗೂ ಹಕ್ಕಿದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅದನ್ನು ಎಲ್ಲರ ಉಪಯೋಗಕ್ಕಾಗಿ ಅಲ್ಲಾಹು ಸೃಷ್ಟಿಸಿರುವುದು. ಆದ್ದರಿಂದ ನೀರು ಮಾರಾಟ ಮಾಡುವುದು, ಹರಿಯುತ್ತಿರುವ ನದಿ, ಅದರ ಯಾವುದೋ ಒಂದು ಭಾಗ ಅದು ತನ್ನ ಒಡೆತನದಲ್ಲಿಟ್ಟುಕೊಂಡು ಅದರ ನೀರನ್ನು ಮಾರಾಟ ಮಾಡುವುದು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀರು ಮಾರಾಟ ಮಾಡಬಾರದು ಅಂತ ಕಲಿಸಿಕೊಟ್ಟರು. ಮದೀನಾದಲ್ಲಿ ಒಬ್ಬ ಯಹೂದಿ ಇದ್ದ. ಆ ಯಹೂದಿ ನೀರು ಮಾರಾಟ ಮಾಡ್ತಾ ಇದ್ದ. ಬರಗಾಲ ಬಂದಾಗ ವಿಪರೀತ ಬೆಲೆ ಹೇಳಿ ಜನರಿಗೆ ಮೋಸ ಮಾಡ್ತಾ ಇದ್ದ, ಶೋಷಣೆ ಮಾಡ್ತಾ ಇದ್ದ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಸ್ಮಾನ್ ಬಿನ್ ಅಫಾನ್ ರೊಂದಿಗೆ ಹೇಳಿದರು, ಉಸ್ಮಾನ್, ಆ ಬಾವಿಯನ್ನು ನೀನು ಖರೀದಿಸ್ಬೇಕು, ಯಹೂದಿಯ ಕೈಯಿಂದ ಖರೀದಿಸ್ಬೇಕು, ಅದನ್ನು ಜನಸಾಮಾನ್ಯರ ಅಗತ್ಯಕ್ಕಾಗಿ ಅದನ್ನು ಬಿಟ್ಟು ಕೊಡಬೇಕು. ಉಸ್ಮಾನ್ ಬಿನ್ ಅಫಾನ್ ರದಿಯಲ್ಲಾಹು ಅನ್ಹು ಆ ಯಹೂದಿ ಕೇಳಿದಷ್ಟು ದುಡ್ಡು ಕೊಟ್ಟು ಆ ಬಾವಿಯನ್ನು ಖರೀದಿಸಿ ಅದನ್ನು ಜನರ ಉಪಯೋಗಕ್ಕಾಗಿ ಬಿಟ್ಟು ಕೊಡ್ತಾರೆ. ಇವತ್ತಿಗೂ ನೀವು ಮದೀನಾಕ್ಕೆ ಹೋದರೆ ಬೀರ್ ಉಸ್ಮಾನ್ ಮದೀನಾದಲ್ಲಿ ನಿಮಗೆ ಕಾಣಸಿಗುತ್ತದೆ. ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು, ನೀರು ಮಾರಾಟ ಮಾಡಬಾರದು. ಯಾಕೆಂದರೆ ನೀರು, ನೀರಿನ ಹಕ್ಕು ನಿಮಗೆ ಮಾತ್ರ ಇರುವುದಲ್ಲ, ಅದೆಲ್ಲರಿಗೂ ಸೇರಿದ್ದದು. ನಾನು ಮತ್ತು ನೀವು ಬದುಕುತ್ತಿರುವ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಬಿಸ್ನೆಸ್ ನೀರು. ಹೇಳಲಾಗುತ್ತದೆ, ಬರಲಿರುವ ದಿನಗಳಲ್ಲಿ ನಿಮ್ಮ ಮೈಯತ್ತು ಸ್ನಾನ ಮಾಡಿಸಲಿಕ್ಕೆ ಕೂಡ ದುಡ್ಡು ಕೊಟ್ಟು ನೀವು ನೀರು ಪರ್ಚೇಸ್ ಮಾಡಬಹುದು ಬೇಕಾದೀತು ಅಂತ. ಮೈಯತ್ತು ಸ್ನಾನ ಮಾಡಿಸಲಿಕ್ಕೂ ನಿಮಗೆ ನೀರು ಸಿಗಲಾರದು. ಅದಕ್ಕೂ ನೀವು ದುಡ್ಡು ಕೊಟ್ಟು ನೀರು ಖರೀದಿಸಬೇಕಾದ ಪರಿಸ್ಥಿತಿ ಬರುತ್ತದೆ ಅಂತ ಹೇಳಲಾಗುತ್ತದೆ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು, ನೀರು ಮಾರಾಟ ಮಾಡಬೇಡಿ, ಅದು ಮಾರಾಟದ ವಸ್ತುವಲ್ಲ ಅದು.
ಎಷ್ಟೆಷ್ಟು ಸಮಸ್ಯೆಗಳಿವೆ ಜಗತ್ತಿನಲ್ಲಿ. ಕೆಲವು ರಾಜ್ಯಗಳು ಇದು ನಮ್ಮ ನದಿ, ಇದರ ನೀರು ಆ ರಾಜ್ಯಕ್ಕೆ ಹೋಗಬಾರದು ಅಂತ ಹಠ ಹಿಡಿಯುವುದು. ಕೆಲವು ದೇಶಗಳು ಇದು ನಮ್ಮ ನದಿ, ಇದರ ನೀರು ಆ ದೇಶಕ್ಕೆ ಹರಿಬಾರ್ದು ಅಂತ ಸಂಘರ್ಷ. ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು, ನೀರು ಎಲ್ಲರಿಗೂ ಉಪಯೋಗಿಸಲಿಕ್ಕೆ ಅಲ್ಲಾಹು ಕೊಟ್ಟಿರು, ಅದರಲ್ಲಿ ನೀವು ಹಕ್ಕು ಮಂಡಿಸಬಾರದು, ಅದು ನನ್ನದು ಅಂತ ಹೇಳಲಿಕ್ಕೆ ಇಲ್ಲ ನೀವು. ಯಾಕಂದ್ರೆ ಅನ್ನಾಸು ಶುರಕಾಉನ್, ಅದರಲ್ಲಿ ನೀವೆಲ್ಲರೂ ಸಹಭಾಗಿಗಳು. ಸಹೋದರ, ನೀವು ಒಂದು ವಸ್ತುವಿನ ಬಿಸ್ನೆಸ್ ಮಾಡಬೇಕಾದರೆ, ವ್ಯವಹಾರ ನಡೆಸಬೇಕಾದರೆ ನೀವು ಅದರ ಮಾಲೀಕರಾಗಿರಬೇಕು, ಅದರ ಪೂರ್ಣ ಒಡೆತನ ನಿಮ್ಮ ಕೈಯಲ್ಲಿರಬೇಕು. ನೀವು ಅದನ್ನು ಸಂಪೂರ್ಣವಾಗಿ ಅದರಲ್ಲಿ ವ್ಯವಹಾರ ನಡೆಸಲು ನೀವು ಸ್ವತಂತ್ರರಾಗಿರಬೇಕು. ಐದನೆಯ ನಿಬಂಧನೆ, ನೀವು ಯಾವ ವಸ್ತುವನ್ನು ಮಾರಾಟ ಮಾಡುತ್ತೀರೋ ಖರೀದಿಸುವವ ಅದನ್ನು ನೋಡಿರಬೇಕು ಮತ್ತು ಅದರ ಗುಣಗಳನ್ನು ತಿಳಿದಿರಬೇಕು. ಖರೀದಿಸುವವ ಅದನ್ನು ನೋಡ್ಲೇ ಇಲ್ಲ. ನನ್ನ ಬಳಿ ಒಂದು ಕಾರ್ ಇದೆ, ನಾನು ಅದಕ್ಕೆ ಹೇಳುವುದು ಅದರ ಕ್ವಾಲಿಟಿ ಅಲ್ಲ, ಅದು two thousand twenty two model, ಅದರ ಇಂಜಿನ್ ಬಹಳ ಪರ್ಫೆಕ್ಟ್ ಇದೆ, ಅದು ಫುಲ್ ಆಪ್ಷನ್, ಟಾಪ್ ಎಂಡ್, ಹೀಗೆಲ್ಲ ಹೇಳುವುದು ಅದಕ್ಕೆ. ಆದ್ರೆ ಅವ ನೋಡ್ಲಿಲ್ಲ, ಖರೀದಿಸುವವ ನೋಡ್ಲಿಲ್ಲ. ಹೀಗೆ ನಾನು ಮಾತ್ರ ಒಂದು ಕಡೆ ಹೇಳಿಕೊಂಡು ಆ ವ್ಯಾಪಾರ ನಡೀಬಾರ್ದು. ವಸ್ತುವನ್ನು ಖರೀದಿಸುವವ ನೋಡಬೇಕು ಮತ್ತು ಅದರ ಎಲ್ಲ ಗುಣಗಳು ಅವನಿಗೆ ಗೊತ್ತಿರಬೇಕು. ನೀವು ಮಾರಾಟ ಮಾಡುವ ವಸ್ತುವಿನಲ್ಲಿ ಕುಂದು ಕೊರತೆಗಳಿದ್ದರೆ ಅದನ್ನು ಹೇಳ್ಬೇಕು ಅವನಿಗೆ. ವ್ಯಾಪಾರದಲ್ಲಿ ಪಾಲಿಸಬೇಕಾದ ಎಥಿಕ್ಸ್ ಅದು, ವ್ಯಾಪಾರದಲ್ಲಿರಬೇಕಾದಂತಹ ನಿಬಂಧನೆ ಅದು. ಆದ್ದರಿಂದ ಖರೀದಿಸುವವ ವಸ್ತುವನ್ನ, ಅಂತ ಬಿಸ್ನೆಸ್ ಇವತ್ತು ಸಮಾಜದಲ್ಲಿ ನಡೆಯುತ್ತಾ ಇದೆ ಬೇರೆ ಬೇರೆ ರೀತಿಯಲ್ಲಿ. ಖರೀದಿಸುವವ ನೋಡಿರುವುದಿಲ್ಲ ಸಾಮಾನ್ಯ ಏನು ಅಂತ, ವಸ್ತು ಏನು ಅಂತ ನೋಡಿರುವುದಿಲ್ಲ, ಎಲ್ಲೋ ಒಂದು ರೀತಿಯ ಊಹಾಪೋಹೆಗಳ ಬಿಸ್ನೆಸ್ ನಡೀತಾ ಇರುವುದು. ವ್ಯಾಪಾರದ ನಿಬಂಧನೆ ಅಲ್ಲಾಹನ ದೀನ ಕಲಿಸಿಕೊಟ್ಟದ್ದು, ಖರೀದಿಸುವ ವಸ್ತುವನ್ನು ಕಸ್ಟಮರ್ ನೋಡಬೇಕು, ಅದರ ಗುಣ ಅವನು ತಿಳಿಬೇಕು ಎಂಬುದು. ಆರನೆಯ ನಿಬಂಧನೆ, ಯಾವುದೇ ಒಂದು ವಸ್ತುವಿನ ಮಾರಾಟ ಮಾಡುವಾಗ ಅದರ ಬೆಲೆ ಪರಿಚಿತವಾಗಿರಬೇಕು ಅಂತ. ಅದರ ಬೆಲೆ ಪರಿಚಿತವಾಗಿರಬೇಕು ಅಂದರೆ ಎಲ್ಲದಕ್ಕೂ ಒಂದು ಮಾರ್ಕೆಟ್ ವ್ಯಾಲ್ಯೂ ಇರ್ತದೆ, ಒಂದು ಮಾರ್ಕೆಟ್ ಪ್ರೈಸ್ ಅಂತ ಇರ್ತದೆ. ಆ ಮಾರ್ಕೆಟ್ ಪ್ರೈಸಿಗಿಂತ ಒಂದು ವಸ್ತು ಅವೈಲಬಿಲಿಟಿ ಇಲ್ಲ ಎಂಬ ಕಾರಣಕ್ಕೆ ಅದು ಸಿಗ್ತಾ ಇಲ್ಲ ಮಾರ್ಕೆಟಿನಲ್ಲಿ, ಅಥವಾ ಅದಕ್ಕೆ ವಿಪರೀತವಾದ ಬೇಡಿಕೆ ಇದೆ ಎಂಬ ಕಾರಣಕ್ಕೆ ಮಾರ್ಕೆಟ್ ವ್ಯಾಲ್ಯೂಗಿಂತ ವಿಪರೀತವಾಗಿ ಅದಕ್ಕೆ ಬೆಲೆ ಹೆಚ್ಚಿಸುವುದು. ಐದು ರೂಪಾಯಿಯ ವಸ್ತುವಿಗೆ ಐವತ್ತು ರೂಪಾಯಿಗೆ ನೀವು ಮಾರಾಟ ಮಾಡು. ನಮಗೆಲ್ಲ ಅನುಭವ ಇದೆ ಅಲ್ಲ, ಕೊರೋನಾದ ಸಂದರ್ಭದಲ್ಲಿ ಐದು ರೂಪಾಯಿಯ ಮಾಸ್ಕ್ ಅನ್ನು ಐವತ್ತು ರೂಪಾಯಿಗೆ ಮಾರಾಟ ಮಾಡಿದವರಿದ್ದಾರೆ. ಅದರ ಮಾರ್ಕೆಟ್ ಪ್ರೈಸ್ ಐದು ರೂಪಾಯಿ.
ಅದಕ್ಕೆ ಏನು ಯಾವ ರೀತಿಯಲ್ಲಿ ಖರ್ಚು ಮಾಡಿದ್ರು ಅದರ ಮಾರ್ಕೆಟ್ ಪ್ರೈಸ್ ಐದು ರೂಪಾಯಿ. ಐದು ರೂಪಾಯಿಯ ಮಾಸ್ಕ್ ಐವತ್ತು ಅರವತ್ತು ರೂಪಾಯಿಗೆ ಮಾರಾಟ ಆಗಿದೆ. ಎನ್ ನೈಂಟಿ ತ್ರೀ ಅಂತ ಹೇಳಿಕೊಂಡು ಇಪ್ಪತ್ತೈದು ರೂಪಾಯಿಯ ಮಾಸ್ಕ್ ಅನ್ನು ನೂರ ತೊಂಬತ್ತು ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ಇನ್ನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡಿದವರು ಇದ್ದಾರೆ. ಸಹೋದರ, ಇದು ವ್ಯಾಪಾರ ಅಲ್ಲ, ಸುಲಿಗೆ, ಕೊಳ್ಳೆ, ದರೋಡೆ ಅಂತ ಹೇಳುವುದು ಅದಕ್ಕೆ. ಅದಕ್ಕೆಲ್ಲ ವ್ಯಾಪಾರ ಅಂತ ಅರ್ಥ ಇಲ್ಲ, ಅದಕ್ಕೆಲ್ಲ ಬಿಸ್ನೆಸ್ ಅಂತ ಹೇಳುವುದಿಲ್ಲ. ಯಾಕೆಂದರೆ ಬೆಲೆ ಪರಿಚಿತವಾಗಿರಬೇಕು. ಮಾರ್ಕೆಟ್ ವ್ಯಾಲ್ಯೂಗಿಂತ ವಿಪರೀತವಾಗಿ ಆ ವಸ್ತು ಸಿಗ್ತಾ ಇಲ್ಲ ಮಾರ್ಕೆಟ್ನಲ್ಲಿ, ಅಥವಾ ಆ ವಸ್ತುವಿಗೆ ವಿಪರೀತ ಡಿಮ್ಯಾಂಡ್ ಇದೆ ಎಂಬ ಕಾರಣಕ್ಕೆ ಮಾರ್ಕೆಟ್ ವ್ಯಾಲ್ಯೂಗಿಂತ ವಿಪರೀತವಾಗಿ ಹೆಚ್ಚಿಸಿ ವಿಪರೀತವಾಗಿ ಹೆಚ್ಚಿಸಿ ವಸ್ತುಗಳನ್ನು ಜನರಿಗೆ ಮಾರಾಟ ಮಾಡುವುದು ಇಸ್ಲಾಂ ಕಲಿಸಿಕೊಟ್ಟ ನಿಬಂಧನೆ. ಅದು ಮಾಡಬಾರ್ದು ಎಂಬುದು. ಬೆಲೆ ಪರಿಚಿತವಾಗಿರಬೇಕು, ಬೆಲೆ ಮಾಲೂಮಾಗಿರ್ಬೇಕು ಅಂತ ವಿದ್ವಾಂಸರು ಹೇಳುವುದು. ಮಾಲೂಮಾಗಿರ್ಬೇಕು, ಪರಿಚಿತವಾಗಿರ್ಬೇಕು ಬೆಲೆ. ಯಾವಾಗಲ ಒಂದು ಸಣ್ಣ ವ್ಯತ್ಯಾಸ ಎಲ್ಲ ಇರಬಹುದು ಮಾರ್ಕೆಟ್ನಲ್ಲಿ, ಸಣ್ಣ ಸಣ್ಣ ವ್ಯತ್ಯಾಸ ಬೆಲೆಗಳಲ್ಲಿ ಇರ್ಬೋದು. ಅದು ಬಿಟ್ಟು ಐದು ರೂಪಾಯಿಯ ಸಾಮಾನು ನೀವು ಅರವತ್ತು ರೂಪಾಯಿಗೆ ಮಾರಾಟ ಮಾಡುದಂದ್ರೇನು? ಹತ್ತು ಪಟ್ಟು ಹೆಚ್ಚು ಮಾಡುವುದಂದ್ರೇನು? ಮಾಲೂಮಾಗಿರ್ಬೇಕು ಅದರ ಬೆಲೆ. ಏಳನೆಯದಾಗಿ ವಿದ್ವಾಂಸರು ಕಲಿಸಿಕೊಟ್ಟರು, ವಸ್ತುವನ್ನು ಕೈವಶಪಡಿಸಲು ಸಾಧ್ಯ ಇರಬೇಕು ಅಂತ. ಗ್ರಾಹಕನಿಗೆ, ಕಸ್ಟಮರಿಗೆ ವಸ್ತುವನ್ನು ಕೈವಶಪಡಿಸಲು ಸಾಧ್ಯ ಇರಬೇಕು, ಅವನಿಗೆ ಕೈಗೆ ಸಿಗ್ಬೇಕದು, ನಿಮಗೆ ಹಸ್ತಾಂತರ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಯಾವುದೋ ಊಹಾಪೋಹಗಳ ಬಿಸ್ನೆಸ್ ಮಾಡುವುದಲ್ಲ, ಯಾವುದೋ ಎಲ್ಲೋ ವಸ್ತು ಎಲ್ಲಿದೆ ಗೊತ್ತಿಲ್ಲ, ವಸ್ತು ಹೇಗೆ ಇದೆ ಅಂತಲೂ ಗೊತ್ತಿಲ್ಲ, ಯಾವುದೋ ರೀತಿಯ ಊಹಾಪೋಹಗಳು. ಬಿಸ್ನೆಸ್ನಲ್ಲಿ ಯಾವ ವಸ್ತುವನ್ನು ನೀವು ಮಾರಾಟ ಮಾಡುತ್ತೀರೋ ಆ ವಸ್ತುವನ್ನು ಕೈವಶಪಡಿಸಿಕೊಳ್ಳಲು ಗ್ರಾಹಕನಿಗೆ ಸಾಧ್ಯ ಇರಬೇಕು. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಹಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ ಬೈಇಲ್ ಗರರ್, ವಂಚನೆ ಸಾಧ್ಯತೆ ಇರುವ ವ್ಯಾಪಾರಗಳನ್ನು ಅಲ್ಲಾಹನ ಪ್ರವಾದಿ ನಿಷೇಧಿಸಿದ್ದಾರೆ. ಅಲ್ಲಿ ವಂಚನೆ ಸಾಧ್ಯತೆ ಇದೆ. ನೀವು ವಸ್ತು ನೋಡಿರುವುದಿಲ್ಲ, ಎಲ್ಲಿ ಇದೆ ಅಂತ ಗೊತ್ತಿಲ್ಲ, ಹೇಗೆ ಇದೆ ಅಂತ ಗೊತ್ತಿಲ್ಲ, ಎಲ್ಲ ಹೀಗೆ ಬಾಯಿ ಮಾತುಗಳಲ್ಲಿ, ಊಹಾಪೋಹಗಳಲ್ಲಿ, ಅದರಲ್ಲಿ ಮೋಸ ಆಗ್ತಾ ಇದೆ ಅಲ್ಲ ಸಮಾಜದಲ್ಲಿ ಧಾರಾಳ. ಅನ್ ಬೈ ಇಲ್ ಗರರ್, ವಂಚನೆ ಸಾಧ್ಯತೆ ಇರುವ, ಮೋಸ ಸಾಧ್ಯತೆ ಇರುವ ವ್ಯಾಪಾರಗಳನ್ನು ಅಲ್ಲಾಹನ ಪ್ರವಾದಿ ನಿಷೇಧಿಸಿದ್ದಾರೆ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಈ ಹಣ್ಣುಗಳಿದೆ ಅಲ್ಲ, ಅದು ಹದ ಆಗುವುದಕ್ಕಿಂತ ಮುಂಚೆ ಮಾರಾಟ ಮಾಡುವುದನ್ನು ಅಲ್ಲಾಹನ ಪ್ರವಾದಿ ನಿಷೇಧಿಸಿದ್ದಾರೆ. ಮಾವಿನ ಹಣ್ಣು ನೀವು ವ್ಯಾಪಾರ ಮಾಡುವುದಾದರೆ ಆ ಹಣ್ಣು ಹದ ಆಗಬೇಕು ಅಂತ. ಅದು ಬಹಳ ಸಣ್ಣ, ಇನ್ನೂ ಹದ ಆಗಲಿಲ್ಲ ಅದು ಹಣ್ಣಾಗ. ನೀವು ಅದನ್ನು ತಿನ್ನುವುದಕ್ಕೆ ನೀವು ಹಣ್ಣು ಪರ್ಚೇಸ್ ಮಾಡುವುದಾದರೆ, ಮಾವಿನ ಹಣ್ಣು ತಿನ್ನುವುದಕ್ಕೆ ನೀವು ಖರೀದಿಸುವುದಾದರೆ, ಆ ಹಣ್ಣಾಗಲಿಕ್ಕೆ ಹದ ಆಗಿರ್ಬೇಕು ಆ ಹಣ್ಣು ನೀವು ಮಾರಾಟ ಮಾಡಬೇಕಾದ. ಅದು ಈಗ ಸಣ್ಣ ಕಾಯಿ ಇರುವಾಗ ತಿನ್ನುವ ಉದ್ದೇಶಕ್ಕಾಗಿ ಮಾವು ಮಾರಾಟ ಮಾಡಬಾರ್ದು. ಉಪ್ಪಿನಕಾಯಿ ಹಾಕಲಿಕ್ಕಾದರೆ ಉಪ್ಪಿನಕಾಯಿ ಹಾಕಲಿಕ್ಕೆ ಅದು ಹದ ಆಗಿರ್ಬೇಕು. ನೀವು ಖರೀದಿಸುವುದು ತಿನ್ಲಿಕ್ಕೆಲ್ಲ, ಉಪ್ಪಿನಕಾಯಿ ಹಾಕಲಿಕ್ಕೆ. ಉಪ್ಪಿನಕಾಯಿ ಹಾಕಲಿಕ್ಕಾದ್ರೆ ಅದಕ್ಕೆ ಹದ ಆಗಿರ್ಬೇಕದು. ತಿನ್ಲಿಕ್ಕಾದ್ರೆ ತಿನ್ಲಿಕ್ಕೆ ಹದ ಆಗಿರ್ಬೇಕು. ಒಂದು ಉದಾಹರಣೆ. ಈಗ ಎಲ್ಲಾ ವಸ್ತುಗಳು ಅದು ಹದ ಆಗಿರಬೇಕು ಎಂದು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಅಂದ್ರೆ ಸಹೋದರರೇ, ಒಂದು ವಸ್ತು ಮಾರಾಟ ಮಾಡುವಾಗ ಆ ವಸ್ತುವನ್ನು ಕಸ್ಟಮರ್ ಕೈವಶಪಡಿಸಲು, ಅವನಿಗೆ ಹಸ್ತಾಂತರಿಸಲು ನಿಮಗೆ ಸಾಧ್ಯ ಆಗಬೇಕು. ಅದು ವ್ಯವಹಾರದಲ್ಲಿರುವ ನಿಬಂಧನೆ ಎಂದು ಇಸ್ಲಾಮಿನ ವಿದ್ವಾಂಸರು ಕಲಿಸಿಕೊಡ್ತಾರೆ. ಸಹೋದರ ಸಹೋದರಿಯರೇ, ಧಾರಾಳ ಮೋಸಗಳು ನಡೆಯುತ್ತಿರುವ ಒಂದು ಸಮಾಜದಲ್ಲಿ ವ್ಯಾಪಾರದ ಹೆಸರಲ್ಲಿ ವಂಚನೆ, ಸುಳ್ಳು, ಅಪ್ರಾಮಾಣಿಕತೆ ಇದೆಲ್ಲವೂ ನಡೆಯುತ್ತಿರುವ ಒಂದು ಸಮಾಜದಲ್ಲಿ ನಮ್ಮ ವ್ಯಾಪಾರ ಬೈ ಉನ್ ಮಬ್ರೂರ್ ಆಗಬೇಕು. ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟ ಬೈ ಉನ್ ಮಬ್ರೂರ್, ಆ ಬೈ ಉನ್ ಮಬ್ರೂರ್ನ ಮೂಲಕ ನೀವು ಸಂಪಾದಿಸುವ ಸಂಪಾದನೆ ಅದಲ್ಲಾಹು ಅತಿ ಹೆಚ್ಚು ಇಷ್ಟಪಡುವ ಸಂಪಾದನೆ. ಆದ್ದರಿಂದ ವ್ಯಾಪಾರದಲ್ಲಿ ದುಡ್ಡು ಗಳಿಸಬೇಕು, ಲಾಭ ಮಾಡಬೇಕು ಎಂಬುದು ಮಾತ್ರ ಉದ್ದೇಶ ಇರಬಾರ್ದು. ಏನಾದ್ರೂ ಪರವಾಗಿಲ್ಲ, ದುಡ್ಡು ಗಳಿಸಬೇಕು, ಲಾಭ ಮಾಡಬೇಕು, ಎಲ್ಲಾ ಕುತಂತ್ರ, ಎಲ್ಲಾ ಮೋಸ. ಹೇಳುವುದೇ ಬಹಳ ಬಿಸ್ನೆಸ್ ಮೈಂಡ್ ಅವನದ್ದು ಅಂತ, ಮಾಡುವುದೆಲ್ಲವೂ ಮೋಸ. ಎಲ್ಲಾ ಕುತಂತ್ರಗಳನ್ನು ಮಾಡಿ ದುಡ್ಡು ಸಂಪಾದಿಸ್ತಾ ಇರು. ಜನರ ಅಭಿಪ್ರಾಯದಲ್ಲಿ ಭಯಂಕರ ಬಿಸ್ನೆಸ್ ಮೈಂಡಿನ ಜನ ಅಂತ, ಭಯಂಕರ ಶಾರ್ಪ್ ಇದ್ದಾನೆ ಅಂತ. ಸಹೋದರರೇ, ಲಾಭ ಮಾಡುವುದು, ದುಡ್ಡು ಗಳಿಸುವುದು ಮಾತ್ರ ಅಲ್ಲ ಬಿಸ್ನೆಸ್ನ ಗುರಿ. ಖಂಡಿತ ಲಾಭ ಗಳಿಸಬೇಕು, ಧಾರಾಳ ದುಡ್ಡು ಗಳಿಸಬೇಕು. ಅದರಲ್ಲಿ ಯಾವುದು ಇಸ್ಲಾಮಿನಲ್ಲಿ ನಿಯಮ, ಅದಕ್ಕೆ ಏನು ಮಿತಿಗಳೇನಿಲ್ಲ. ಆದರೆ ಅದು ಮಬ್ರೂರಾದ ವ್ಯಾಪಾರದ ಮೂಲಕ ಗಳಿಸಬೇಕು. ಮಬ್ರೂರಾದ ವ್ಯಾಪಾರದ ಮೂಲಕ ಗಳಿಸುವಾಗ ಮಾತ್ರ ಆ ಸಂಪಾದನೆ ಶುದ್ಧವಾದ ಸಂಪಾದನೆ, ಅದಲ್ಲಾಹು ಇಷ್ಟಪಡುವ ಸಂಪಾದನೆ, ಅದಲ್ಲಾಹು ಪ್ರೀತಿಸುವ ಸಂಪಾದನೆ. ಆದ್ದರಿಂದ ಸಹೋದರ ಸಹೋದರಿಯರೇ, ವ್ಯಾಪಾರ ಮಾಡುವಾಗ ಎಥಿಕ್ಸ್ ನಾವು ಪಾಲಿಸಬೇಕು. ವ್ಯಾಪಾರದಲ್ಲಿ ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳನ್ನು ಬಹಳ ಜಾಗರೂಕತೆಯಿಂದ ಪಾಲಿಸಬೇಕು. ನನ್ನ ವ್ಯಾಪಾರದಲ್ಲಿ ತಪ್ಪುಗಳಿರಬಾರ್ದು, ನನ್ನ ವ್ಯಾಪಾರದಲ್ಲಿ ನಾನು ಅಪರಾಧಿಯಾಗಬಾರದು ಎಂಬ ಜಾಗರೂಕತೆ ಬಹಳ ಗರಿಷ್ಠ ಮಟ್ಟದಲ್ಲಿರಬೇಕು. ಒಂದೊಂದು ವಸ್ತು ನಾವು ವ್ಯಾಪಾರ ಮಾಡುವಾಗ ಬಹಳ ಜಾಗರೂಕತೆ ಪಾಲಿಸಬೇಕು, ಬಹಳ ಜಾಗರೂಕತೆ. ನಾನು ಅಪರಾಧಿ ಆಗಬಾರದು, ತಪ್ಪು ಸಂಭವಿಸಬಾರದು ಎಂಬ ಈ ಜಾಗರೂಕತೆ ನಾವೆಲ್ಲರೂ ಖಂಡಿತವಾಗಿಯೂ ಪಾಲಿಸಬೇಕಾಗಿದೆ. ಆ ವ್ಯಾಪಾರ ನಿಮಗೆ ಇಹಲೋಕದಲ್ಲೂ ಸಂತೋಷವನ್ನು ಕೊಡುತ್ತದೆ, ನಾಳೆ ಪರಲೋಕದಲ್ಲಿ ವಿಚಾರಣೆಯ ಸಂದರ್ಭದಲ್ಲೂ ನಿಮ್ಮ ಮೋಕ್ಷಕ್ಕೆ, ನಿಮ್ಮ ವಿಜಯಕ್ಕೆ, ನಿಮ್ಮ ಯಶಸ್ಸಿಗೆ ಈ ಬಿಸ್ನೆಸ್ ಕಾರಣ ಆಗ್ಬೋದು. ತಾಜರು ಸದೂಕುಲ್ ಅಮೀನ್ ಮಅನ್ ನಬಿಯೀನ ವಸ್ಸುದ್ದೀಕೀನ ವಶ್ಶುಹದಾಇ ವಸ್ಸಾಲಿಹೀನ್. ನಿಮ್ಮ ವ್ಯಾಪಾರದಿಂದ ಇಹಲೋಕದಲ್ಲಿ ದುಡ್ಡು ಗಳಿಸ್ತೀರಿ ಎಂಬುದು ಮಾತ್ರ ಅಲ್ಲ, ನಿಮ್ಮ ವ್ಯಾಪಾರದಿಂದ ಇಹಲೋಕದಲ್ಲಿ ನೀವು ಧಾರಾಳ ಲಾಭ ಗಳಿಸ್ತೀರಿ ಎಂಬುದು ಮಾತ್ರ ಅಲ್ಲ, ನಾಳೆ ಪರಲೋಕದಲ್ಲೂ ನಿಮಗೆ ಪ್ರಯೋಜನ ಲಾಭ. ನಾಳೆ ಪರಲೋಕದಲ್ಲಿ ನೀವು ಪ್ರವಾದಿಗಳ ಜೊತೆ, ನೀವು ಸಿದ್ದೀಕೀನ್ಗಳ ಜೊತೆ, ನೀವು ಶುಹದಾಗಳ ಜೊತೆ ಎಂದು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು ಮಬ್ರೂರಾದ ವ್ಯಾಪಾರಿಗಳ ಬಗ್ಗೆ. ಆದ್ದರಿಂದ ಸಹೋದರ ಸಹೋದರಿಯರೇ, ನಮ್ಮೆಲ್ಲರ ವ್ಯಾಪಾರದಲ್ಲಿ ಸಣ್ಣ ವ್ಯಾಪಾರ ಇರಲಿ, ದೊಡ್ಡ ವ್ಯಾಪಾರ ಇರಲಿ, ಯಾವುದೇ ಇರಲಿ, ಇಸ್ಲಾಮಿನ ನಿಯಮ, ಇಸ್ಲಾಮಿನ ಎಥಿಕ್ಸ್, ಇಸ್ಲಾಂ ಕಲಿಸಿಕೊಟ್ಟಿರುವ ನಿಬಂಧನೆಗಳು, ಆ ನಿಬಂಧನೆಗಳ ಮೂಲಕ ನಮ್ಮ ವ್ಯಾಪಾರ ಮಬ್ರೂರಾದ ವ್ಯಾಪಾರ ಆಗ್ಬೇಕು. ಅಲ್ಲಾಹು.